ನಮಸ್ತೆ ಎಲ್ರಿಗೂ. ನೋಡಿ, ಇನ್ಮೇಲೆ ಮನೆಯಲ್ಲಿ ಏನಾದರೂ ಖಾಲಿ ಬಾಟ್ಲ್ ಇದ್ದರೆ ಖಂಡಿತವಾಗ್ಲೂ ಬಿಸಾಡಬೇಡಿ, ಅದನ್ನು ರೀಯೂಸ್ ಮಾಡ್ಕೊಳ್ಬೋದು. ಅದ್ರ ಮೇಲೆ ಇರ್ತದೆ ರೀಸೈಕಲ್ ಮಾಡ್ಕೊಳ್ಳಿ ಅಂತೇಳಿ. ಖಂಡಿತವಾಗ್ಲೂ ವಿಡಿಯೋ ಫುಲ್ ನೋಡಿ. ಹಾಗೆ ಅದ್ರ ಜೊತೆಲಿ ಒಂದು ಪುಲಾವ್ ಮಾಡಿ ತೋರಿಸ್ತಾ ಇದ್ದೇನೆ. ಸಿಂಪಲ್ಲಾಗಿ ಹೆಲ್ದಿ ಆಗಿರುವಂಥ ಒಂದು ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ತೇನೆ. ಇದು ಕಾಬೂಲ್ ಕಡಲೆ ಉಂಟಲ್ಲ, ಅದರದ್ದು ಪುಲಾವ್ ಮಾಡಿ ತೋರಿಸಿದ್ದೇನೆ.
ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಯಾವ ಥರ ಬೇಕಾದರೂ ಇದನ್ನು ಯೂಸ್ ಮಾಡ್ಕೊಳ್ಬೋದು. ಮಕ್ಕಳದ್ದು ಸ್ಟಡಿ ಟೇಬಲ್ ಮೇಲೆ ಪೆನ್ಸಿಲು, ಪೆನ್ನು, ಆ ಥರ ಸಹ ಸ್ಕೆಚ್ ಪೆನ್ನು ಅದೆಲ್ಲ ಹಾಕಿಟ್ಕೊಳ್ಬೋದು. ಇಲ್ಲ ಅಡುಗೆ ಮನೆಯಲ್ಲಿ ಸ್ಪೂನ್ ಹಾಕಿಟ್ಕೊಳ್ಬೋದು ಅದರಲ್ಲಿ. ಇಲ್ಲ ಚಿಕ್ಕ ಚಿಕ್ಕದೇನಾದರೂ ಡಬ್ಬಿ ಎಲ್ಲ ಇದ್ದರೆ ಅದರಲ್ಲಿ ಸಹ ಹಾಕಿ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಇಲ್ಲ ಅಂತೇಳಿದರೆ ನಿಮಗೆ ಅಗರಬತ್ತಿ ಸಹ ಇದರಲ್ಲಿ ಹಾಕಿ, ಅಂದರೆ ಬಾಗ್ಲ ಹತ್ರ, ತುಳಸಿ ಕಟ್ಟೆ ಹತ್ರ ಎಲ್ಲ ಈ ಥರ ಒಂದು ಸಣ್ಣ ಹೋಲ್ ಮಾಡಿ ಅಗರಬತ್ತಿಯನ್ನು ಅದರಲ್ಲಿ ಹಾಕಿ ಸಹ ನೀವು ಇಡ್ಬೋದು. ಇದರಿಂದ ಅಂದರೆ ಅಗರಬತ್ತಿದು ಅದು ಡಸ್ಟೆಲ್ಲ ಇರ್ತದಲ್ಲ, ಅದರೊಳಗಡೆ ಬೀಳ್ತದೆ, ಏನು ಹೊರಗಡೆ ಬೀಳುವುದಿಲ್ಲ. ಹಾಗೆ ನೆಕ್ಸ್ಟ್ ಬಂದು ನಾನಿಲ್ಲಿ ಪುಲಾವ್ ಮಾಡ್ಕೊಂಡಿದ್ದೇನೆ ನೋಡಿ. ಇದು ಕಾಬೂಲ್ ಕಡಲೆದು ಪುಲಾವು. ನಾನಿಲ್ಲಿ ಸೋನಾ ಮಸೂರಿ ರೈಸಲ್ಲಿಯೇ ಮಾಡ್ಕೊಂಡಿದ್ದು. ನೀವು ಬಾಸುಮತಿಯಲ್ಲಿ ಸಹ ಮಾಡಿ ತುಂಬ ಟೇಸ್ಟಿಯಾಗಿ ಬರ್ತದೆ. ಮಕ್ಕಳ ಟಿಫಿನ್ ಬಾಕ್ಸಿಗೆ ಎಲ್ಲ ನಾವು ಇದು ಯೂಸ್ ಮಾಡ್ಬೋದು, ಅಥವಾ ಡಿನ್ನರಿಗೆ ಸಹ ಇದನ್ನು ಮಾಡ್ಕೊಳ್ಬೋದು. ಹೇಗೆ ಮಾಡಿಕೊಂಡೆ ಅಂತೇಳಿ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಖಂಡಿತ ವಿಡಿಯೋ ಫುಲ್ ನೋಡಿ. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಇಲ್ಲಿ ನಾನು ಎಣ್ಣೆ ಮತ್ತು ತುಪ್ಪ ತೊಗೊಂಡಿದ್ದೇನೆ. ನೀವು ಖಾಲಿ ಎಣ್ಣೆ ಬೇಕಾದರೂ ಹಾಕ್ಕೊಳ್ಬೋದು. ಸ್ವಲ್ಪ ಬಿಸಿ ಆದ ನಂತರ ಇಲ್ಲಿ ಜೀರಿಗೆ ಹಾಕ್ಕೊಂಡಿದ್ದೇನೆ. ಇದು ಕಾಬೂಲ್ ಕಡಲೆ ಮಾತ್ರ ನಾನು ಮೊದಲೇ ದಿನ ರಾತ್ರಿ ನೆನೆಸಿಟ್ಟು ಬೆಳಿಗ್ಗೆ ಅದನ್ನು ಕುಕ್ಕರಲ್ಲಿ ಹಾಕಿ ಒಂದು 3 ವಿಸಿಲ್ ತರಿಸಿ ಇಟ್ಕೊಂಡಿದ್ದೇನೆ. ನೋಡಿ, ಇಲ್ಲಿ ಜೀರಿಗೆ ಹಾಕಿದ ನಂತರ ಪಲಾವ್ ಎಲೆ ಹಾಕ್ಕೊಂಡೆ, ಸ್ಟಾರ್ ಮತ್ತು ದಾಲ್ಚಿನ್ನಿ, ಆಮೇಲೆ ಲವಂಗ ಮತ್ತು ಏಲಕ್ಕಿ ಸಹ ಹಾಕ್ಕೊಂಡಿದ್ದೇನೆ. ಇದು ಸ್ವಲ್ಪ ಫ್ರೈ ಆಗಬೇಕು. ಅದು ಫ್ರೈ ಆಗೋಷ್ಟರೊಳಗಡೆ ನಾನು ನೀರುಳ್ಳಿ ಕಟ್ ಮಾಡಿ ಸಹ ಇಟ್ಟಿದ್ದೆ. ಆ ನೀರುಳ್ಳಿ ಇಲ್ಲಿ ಹಾಕ್ಕೊಳ್ತಾ ಇದ್ದೇನೆ. 2 ನೀರುಳ್ಳಿ ತೊಗೊಂಡಿದ್ದೇನೆ. ನೀರುಳ್ಳಿ ಹಾಕಿ ಚಂದ ಮಾಡಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ನಿಜವಾಗ್ಲೂ ಹೇಳ್ತೇನೆ, ಅಂದರೆ ಈಗ ಒಬ್ಬೊಬ್ಬ ಒಂದೊಂದು ಮಕ್ಕಳು ಅಂತೇಳಿದರೆ ವೆಜಿಟೇಬಲ್ ತುಂಬ ತಿನ್ನೋದಿಲ್ಲಲ್ಲ, ಅಂದರೆ ಕಡಲೆ ಎಲ್ಲ ತಿಂತಾರೆ. ಹಾಗೆ ಇರುವಾಗ ನೀವು ವೆಜಿಟೇಬಲ್ ಹಾಕ್ತಾನೆ ಖಾಲಿ ಕಾಬೂಲ್ ಕಡಲೆಯಲ್ಲಿ ಅಥವಾ ಕೆಂಪು ಕಡಲೆ ಇರ್ತದಲ್ಲ, ಅದರಲ್ಲಿ ಸಹ ನೀವು ಮಾಡ್ಕೊಳ್ಬೋದು. ಅದನ್ನು ಹಾಕಿ ಈ ಥರ ಅಂದರೆ ಕಡಲೆ ಎಲ್ಲ ಹಾಕಿ ನೀವು ಪಲಾವ್ ಮಾಡಿ ಕೊಟ್ಟರೆ ಹೆಲ್ತ್ಗೆ ಸಹ ತುಂಬ ಒಳ್ಳೆಯದು. ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ ಒಮ್ಮೆ, ಮಕ್ಕಳಿಗೆ ಖಂಡಿತವಾಗ್ಲೂ ಇಷ್ಟ ಆಗ್ತದೆ. ನೋಡಿ, ನಾನಿಲ್ಲಿ ನೀರುಳ್ಳಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿದ್ದೇನೆ. ಈಗ ನೀರುಳ್ಳಿ ಫ್ರೈ ಆದಾಗೆ ನಾನು ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡಿದ್ದೇನೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕಂದ್ರೆ ಇದರ ಹಸಿ ವಾಸನೆ ಹೋಗುವಷ್ಟು ನಾವಿಲ್ಲಿ ಫ್ರೈ ಮಾಡ್ಕೊಳ್ಬೇಕು. ನಾನು ಮೊದಲೇ ಹೇಳಿದಾಗೆ ನಿಮಗೆ ಕಡಲೆಯಲ್ಲಿ ನಾನು ಸ್ವಲ್ಪ ಉಪ್ಪು ಸಹ ಹಾಕಿ ಬೇಯಿಸಿಟ್ಕೊಂಡಿದ್ದೇನೆ. ಒಂದು 3 ವಿಸಿಲ್ ತರಿಸ್ಕೊಂಡ್ರೆ ಸಾಕಾಗ್ತದೆ. ಯಾಕಂತೇಳಿದರೆ ನಾವೀಗ ಅನ್ನ ಅದು ಅಕ್ಕಿ ಹಾಕಿದ ನಂತರ 2 ವಿಸಿಲ್ ಮಾತ್ರ ತರಿಸ್ತೇವಲ್ವ, ಆವಾಗ ಕಡಲೆ ಬೆಂದಿರುವುದಿಲ್ಲ. ಅದಕ್ಕೇ ಮೊದಲೇ ನಾವು ಬೇಯಿಸಿ ಇಟ್ಕೊಂಡ್ರೆ ಇದರಲ್ಲಿ ಕರೆಕ್ಟಾಗಿ ಬೆಂದು ಬರ್ತದೆ ಇನ್ನೊಮ್ಮೆ ವಿಸಿಲ್ ತರಿಸ್ಕೊಳ್ಳುವಾಗ. ಹಾಗೆ ಇಲ್ಲಿ ಒಂದು ಟೊಮೆಟೊ ಕಟ್ ಮಾಡಿ ಇಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೆ. ನೋಡಿ, ಇಲ್ಲಿ ಉಪ್ಪು ಸಹ ಹಾಕ್ಕೊಂಡೆ. ಉಪ್ಪು ಹಾಕಿದರೆ ಬೇಗ ಆಗ್ತದಲ್ವ, ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಂತೇಳಿದರೆ ಅಕ್ಕಿಗೆ ಅದಕ್ಕೆಲ್ಲ ಸೇರಿಸಿ ಮಸಾಲೆಗೆಲ್ಲ ಸೇರಿಸಿ ನಾನು ಉಪ್ಪಿಲ್ಲಿ ಹಾಕ್ಕೊಂಡಿದ್ದೇನೆ. ನೀವು ನೀರೆಲ್ಲ ಹಾಕಿದಂದರೆ ಬೇಕಾದರೆ ಸ್ವಲ್ಪ ಟೇಸ್ಟ್ ನೋಡ್ಕೊಳ್ಬೋದು ನಂತರ.
ನೋಡಿ, ಇಲ್ಲಿ ಸ್ವಲ್ಪ ಎಣ್ಣೆ ಎಲ್ಲ ಬಿಟ್ಟಿದೆ ಅಲ್ವಾ. ಈಗ ನಾನು ಸ್ವಲ್ಪ ಕಸೂರಿ ಮೇಥಿ ಸಹ ಹಾಕ್ಕೊಂಡಿದ್ದೇನೆ. ಹಾಗೆಯೇ turmeric powder, red chilli powder, ಖಾರಕ್ಕೆ ಎಷ್ಟು ಬೇಕು ಅಂತೇಳಿ ನೋಡ್ಕೊಂಡು ಹಾಕ್ಕೊಳ್ಳಿ. ಮಕ್ಕಳಿಗಾದರೆ ಸ್ವಲ್ಪ ಸ್ಪೈಸ್ ಕಮ್ಮಿ ಮಾಡಿದರೆ ಒಳ್ಳೆಯದು. ಹಾಗೆಯೇ ಗರಂ ಮಸಾಲ ಪೌಡರ್ ಆ್ಯಡ್ ಮಾಡಿದೆ, ಜೀರಿಗೆ ಪುಡಿ ಹಾಕಿದೆ, ಆಮೇಲೆ ಧನಿಯಾ ಪೌಡರು. ನೋಡಿದ್ರಲ್ಲ, ಕಸೂರಿ ಮೇಥಿ ಹಾಕೋದ್ರಿಂದ ಇದರದ್ದು ಟೇಸ್ಟ್ ಸ್ವಲ್ಪ ಡಿಫ್ರೆಂಟಾಗಿ ಬರ್ತದೆ. ಹಾಗೆ ಸ್ವಲ್ಪ ನೀವು ಪೆಪ್ಪರ್ ಪೌಡ್ರ್ ಸಹ ಇದಕ್ಕೆ ಆ್ಯಡ್ ಮಾಡ್ಬೋದು. ಇದು ಸ್ವಲ್ಪ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಬೇಕಾಗ್ತದೆ, ಅಂದರೆ ಅದು ಮಸಾಲೆದು ಸಹ ಸ್ವಲ್ಪ ಹಸಿ ವಾಸನೆ ಹೋಗಬೇಕು. ನೋಡಿ, ನಾನು ಆವಾಗಲೇ ಹೇಳಿದೆಲ್ಲ, ಕಾಬೂಲ್ ಕಡಲೆ ನಾನು ಬೇಯಿಸಿ ಇಟ್ಕೊಂಡಿದ್ದೆ ಅಂತೇಳಿ ಇದಕ್ಕೆ ಕಾಬೂಲ್ ಕಡಲೆ ಸಹ ಆ್ಯಡ್ ಮಾಡಿದೆ. ಕಾಬೂಲ್ ಕಡಲೆ ಹಾಕಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಬೇಕು. ಅಕ್ಕಿ ಸಹ ನಾನಿಲ್ಲಿ ತೊಳೆದು ಇಟ್ಕೊಂಡಿದ್ದೇನೆ, ಸೋನಾ ಮಸೂರಿ ಅಕ್ಕಿ. ಬಾಸುಮತಿ ಆದರೆ ನೀವು ಒಂದು 20 ನಿಮಿಷ ಇಟ್ಕೊಳ್ಳಿ ತೊಳೆದು, ಅಂದರೆ ಅದು ಸ್ವಲ್ಪ ನೀರಲ್ಲಿ ಇಟ್ಕೊಂಡ್ರೆ ಒಳ್ಳೆಯದಾಗ್ತದೆ ಅನ್ನ. ಈಗ ಸೋನಾ ಮಸೂರಿ ಆದರೆ ತೊಳೆದು ಏನು ನೀರಲ್ಲಿ ಇಟ್ಕೊಳ್ಳುವ ಅಗತ್ಯ ಇಲ್ಲ. ಈಗ ಅಕ್ಕಿ ಹಾಕ್ಕೊಳ್ತೀನಿ ನೋಡಿ. ಅಕ್ಕಿ ಹಾಕಿದ ನಂತರ ನೀವು ಒಮ್ಮೆಲೇ ಸ್ಪೂನಲ್ಲಿ ಒಂದೇ ಸಲ ಮಿಕ್ಸ್ ಮಾಡಲಿಕ್ಕೆ ಹೋಗ್ಬಿಡಿ. ನಾನು ಬಿಗ್ನರ್ಸಿಗೆ ಹೇಳ್ತಾ ಇದ್ದೇನೆ. ಅಂದರೆ ಅಕ್ಕಿ ಕಟ್ಟಾಗ್ತದೆ, ಇಡೀ ಇಡೀ ಅಂದರೆ ಅದು ಫುಲ್ಲು ಇದು ಅನ್ನ ಆಗಿ ಬರುವುದಿಲ್ಲ, ಮತ್ತು ಕಟ್ ಕಟ್ಟಾದ ಹಾಗೆ ಆಗ್ತದಲ್ಲ, ಮತ್ತು ಒಂಥರ ಮೆದು ಆಗಿ ಬರ್ತದೆ ಅನ್ನ ಎಲ್ಲ. ಹಾಗಾಗಿ ಒಂದೇ ಸಲ ನೀವು ಮಿಕ್ಸೆಲ್ಲ ಮಾಡಲಿಕ್ಕೆ ಹೋಗ್ಬಿಡಿ, ಸ್ವಲ್ಪ ಸ್ಲೋ ಆಗಿಯೇ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಸೋನಾ ಮಸೂರಿ ಅಕ್ಕಿ ಆದರೆ ಒಂದು ಲೋಟಕ್ಕೆ 2 ಲೋಟ ನೀರು ಹಾಕ್ಕೊಳ್ಳಿ, ಬಾಸುಮತಿ ಆದರೆ ಒಂದಕ್ಕೆ 1.5 ಲೋಟ ನೀರು ಹಾಕಿದರೆ ಸಾಕಾಗ್ತದೆ. ಉಪ್ಪು ಸ್ವಲ್ಪ ಕುದಿ ಬರುವಾಗ ನೀವು ಉಪ್ಪು ಸ್ವಲ್ಪ ನೋಡ್ಕೊಳ್ಳಿ, ಸಪ್ಪೆ ಅನಿಸಿದರೆ ಸ್ವಲ್ಪ ನೀವು ಉಪ್ಪನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೋದು. ನಿಧಾನವಾಗಿ ನೀರೆಲ್ಲ ಹಾಕಿದ ಮೇಲೆ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆಯೇ ಲಿಡ್ ಕ್ಲೋಸ್ ಮಾಡಿ 2 ವಿಸಿಲ್ ತರಿಸ್ಕೊಳ್ಳಿ. ಇಲ್ಲಿ 2 ವಿಸಿಲ್ ಬಂದು ಕುಕ್ಕರೆಲ್ಲ ಆರಿದ ನಂತರ ನಿಮಗೆ ನಾನಿಲ್ಲಿ ಓಪನ್ ಮಾಡಿ ತೋರಿಸ್ತಾ ಇದ್ದೇನೆ ನೋಡಿ. ಒಮ್ಮೆ ಮಿಕ್ಸ್ ಮಾಡಿ ತೋರಿಸ್ತೇನೆ. ಈಗ ಮೇಲ್ಗಡೆಯಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ನೀವು ಹಾಕ್ಕೊಳ್ಳಿ. ನೀವು ಮೊದಲೇ ಸಹ ಹಾಕ್ಕೊಳ್ಬೋದು, ಇಲ್ಲ ಆದಮೇಲೆ ಸಹ ನೀವು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಹಾಕಿ ಮಿಕ್ಸ್ ಮಾಡ್ಕೊಳ್ಬೋದು. ಇದು ಬಿಸಿ ಬಿಸಿ ಇರುವಾಗಲೇ ತಿನ್ನಬೇಕು, ತುಂಬ ಒಳ್ಳೆಯದಾಗ್ತದೆ. ನೀವು ಇದ್ರ ಜೊತೆಲಿ ಸಲಾಡ್ ಸಹ ಮಾಡ್ಕೊಳ್ಬೋದು. ನಾನಿಲ್ಲಿ ಸಲಾಡ್ ಮಾಡಿರಲಿಲ್ಲ. ಪುಲಾವ್ ಮಾತ್ರ ತುಂಬ ಟೇಸ್ಟಾಗಿ ಬಂದಿತ್ತು. ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಈಗ ನೋಡಿ, ಇಲ್ಲಿ ನಾವು ಕಪಾಟಲ್ಲಿ ಬಟ್ಟೆ ಇಡ್ತೇವೆ, ಸಡನ್ನಾಗಿ ನಮಗೆ ಕರ್ಚಿಪೆಲ್ಲ ಸಿಗುವುದಿಲ್ಲಲ್ಲ. ಹಾಗಾಗಿ ನಾನು ಹೇಳೋದು, ಈಗ ವೇಸ್ಟ್ ಬಾಟ್ಲ್ ಅಂತೇಳಿ ನಾವು ಬಿಸಾಡಲಿಕ್ಕೆ ಇಡ್ತೇವೆ ನೋಡಿ, ಅದರಲ್ಲಿ ಒಂದು ಯೂಸ್ಫುಲ್ ಆಗಿರುವಂಥ ಒಂದು ಇದು ಮಾಡಿ ತೋರಿಸ್ತೇನೆ ನೋಡಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಬಿಸಾಡುವಂಥ ಒಂದು ಬಾಟ್ಲಿ ಸಹ ನಾವು ಯಾವ ಥರ ಒಂದು ಇದು ಕರ್ಚೀಪು ಅಂಥದ್ದೆಲ್ಲ ಹಾಕಿ ಇಟ್ಕೊಳ್ಬೋದು ಅಂತೇಳಿ. ನೀವು ಖಾಲಿ ಇದು ಟವಲ್ಸು ಆಗಲಿ ಅಥವಾ ಕರ್ಚೀಪ್ ಆಗಲಿ ಅದನ್ನು ಮಾತ್ರ ಹಾಕಿಡ್ಲಿಕ್ಕಲ್ಲ. ಈಗ ಮಕ್ಕಳದ್ದು ಬನಿಯನ್ ಇರ್ತದೆ ಅಥವಾ ಸಾಕ್ಸು ಆ ಥರ ಎಲ್ಲ ಇದ್ದರೂ ಸಹ ಕ್ಲೀನಾಗಿ ಫೋಲ್ಡ್ ಮಾಡಿದರೆ ಜೋಡಿಸ್ಕೊಂಡ್ರೆ ಅರ್ಜೆಂಟಲ್ಲಿ ಹುಡುಕ್ಬೇಕಂತೇನಿಲ್ಲ, ನೀಟಾಗಿ ಅದರಲ್ಲಿರುವಂಥ ನಾವೊಂದು ತೆಗೆದು ಮಕ್ಕಳಿಗೆ ಕೊಡ್ಬೋದು, ಅವರೇ ತೆಗೆದು ಹಾಕ್ಕೊಳ್ತಾರೆ. ನೋಡಿ, ಈ ಥರ ಕ್ಲೀನಾಗಿ ಒಂದು ಚಿಕ್ಕದಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಚಿಕ್ಕದಾಗಿ ಫೋಲ್ಡ್ ಮಾಡಿಕೊಂಡ್ರೆ ಒಂದು ಸ್ವಲ್ಪ ಅದರಲ್ಲಿ ಹಿಡಿಯೋ ಹಾಗೆ ನಾವು ಹಾಕ್ಕೊಳ್ಬೋದು. ಚಿಕ್ಕದಾಗಿ ಫೋಲ್ಡ್ ಮಾಡಿದರೆ, ಹಾಗೆಯೇ ಹಾಕಿದರೆ ಒಂದು ಸ್ವಲ್ಪನೇ ಹಿಡಿಬೋದಲ್ವ. ಆ ಕ್ಲೀನಾಗಿ ಜೋಡಿಸಿಟ್ಕೊಂಡ್ರೆ ನಮಗೆ ಕಪಾಟಲ್ಲಿ ಸಹ ಕ್ಲೀನಾಗಿ ನಾವು ಅದನ್ನು ಇಟ್ಕೊಳ್ಬೋದು. ನೋಡಿ, ಇಲ್ಲಿ ನಾನು ಬನಿಯನ್ ಸಹ ಹಾಕಿ ತೋರಿಸ್ತಾ ಇದ್ದೇನೆ. ಈ ಥರ ಬನಿಯನ್ನೆಲ್ಲ ಚಂದ ಮಾಡಿ ಜೋಡಿಸಿ ಇಟ್ಕೊಂಡ್ರೆ ನೋಡಲಿಕ್ಕೆ ಸಹ ಚಂದ ಕಾಣ್ತದೆ ಕಪಾಟಲ್ಲಿ. ಒಟ್ರಾಶಿ ಇಟ್ಟರೆ ಸಹ ಅದು ಒಂಥರ ಆಗ್ತದಲ್ವ. ಮತ್ತು ಅರ್ಜೆಂಟಲ್ಲಿ ಹುಡುಕೋ ಅಗತ್ಯ ಇಲ್ಲ.
ಕ್ಲೀನಾಗಿ ಸಿಗ್ತದೆ. ಇದು ಖಾಲಿ ಇದೊಂದಲ್ಲ, ಇದರಲ್ಲಿ ನೀವು ಇದು ಬಳೆ ಸಹ ಹಾಕಿಟ್ಕೊಳ್ಬೋದು, ಅಥವಾ ನಮ್ಮದು ಈಗ ಸೂಜಿ ದಾರ ಅಂಥದ್ದೆಲ್ಲ ಹಾಕಿಟ್ಕೊಳ್ಬೋದು. ನಾನಿಲ್ಲಿ ಕಪಾಟಲ್ಲಿ ಸಹ ಇಟ್ಟಿದ್ದೇನೆ. ನಿಮಗೆ ಹೇಗೆ ಅನ್ನಿಸ್ತಂತೇಳಿ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ಹೇಳಿ. ಹಾಗೆಯೇ ಮನೆಯಲ್ಲಿ ಏನಾದರೂ ಬಾಟ್ಲ್ಗಳೆಲ್ಲ ಇದ್ದರೆ ಬಿಸಾಡಲಿಕ್ಕೆ ಹೋಗಬೇಡಿ, ಈ ಥರ ಒಂದು ಮಾಡಿ ಎಲ್ಲ ನಾವು ಜೋಡಿಸಿ ಇಟ್ಕೊಳ್ಬೋದು. ವಿಡಿಯೋ ನೋಡಿದ್ದಕ್ಕೆ thank you.